ರೆಡಿ? ನಿನ್ನೆ ಬೆಳಗಾವಿಯಲ್ಲಿ ಶಾಂತಿಯುತವಾಗಿ ತನ್ನ ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಪಂಚಮಸಾಲಿ ಶ್ರೀಗಳಾಗಿರ್ತಕ್ಕಂಥ ಶ್ರೀ ಬಸವ ಜಯಮೃತ್ಯುಂಜಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಡೀತಾ ಇದ್ದಂಥ ಹೋರಾಟಗಾರರ ಮೇಲೆ ಸರ್ಕಾರ ಲಾಠಿ ಚಾರ್ಜ್ ನಡೆಸಿ ಅಮಾನವೀಯವಾಗಿ ವರ್ತನೆ ಮಾಡಿದೆ. ನೂರಾರು ಜನ ಆ ಹೋರಾಟದಲ್ಲಿ ಭಾಗವಹಿಸಿದಂಥ ಲಿಂಗಾಯತ ಸಮುದಾಯಕ್ಕೆ ಸೇರಿದ ಪಂಚಮಶಾಲಿ ರೈತರು ಗಾಯಗೊಂಡಿದ್ದಾರೆ. ಇದು ಸರ್ಕಾರದ ನಡೆ, ಇದು ಸರ್ವಾಧಿಕಾರಿಯಾಗಿರ್ತಕ್ಕಂಥ ನಡೆ, ಪ್ರಜಾಪ್ರಭುತ್ವದ ವಿರೋಧಿಯಾಗಿರ್ತಕ್ಕಂಥ ನಡೆ. ಅವ್ರ ಬೇಡಿಕೆಯನ್ನು ಇವತ್ತು ನೆನ್ನೆ ಇಟ್ಟಿದ್ದೇನಲ್ಲ, ಅವ್ರ ಬೇಡಿಕೆ ಈ ಸರ್ಕಾರ ಬಂದ ಆರಂಭದಿಂದಲೂ ಕೂಡ ಅವ್ರು ಪುನರುಚ್ಚಾರ ಮಾಡ್ತಾನೇ ಇದ್ದಾರೆ. ಟು ಎ ಮೀಸಲಾತಿ ಕೊಡ್ತಂತೆ. ಬಿ ಜೆ ಪಿ ಸರ್ಕಾರ ಇದ್ದಾಗ ಟೂ ಸಿ ಮತ್ತು ಟೂ ಡಿ ಎರಡು ರೀತಿ ಮೀಸಲಾತಿ ಕೊಟ್ಟು ಅದರೊಳಗಡೆ ವಿವಿಧ ಸಮುದಾಯಗಳನ್ನು ಒಟ್ಟಿಗೆ ಸೇರಿಸಿ ಆ ಆ ಮೀಸಲಾತಿ ಒಳಗಡೆ ತಂದು ಮೀಸಲಾತಿಯನ್ನು ಹೆಚ್ಚಳ ಮಾಡುವಂಥ ಕೆಲಸ ಮಾಡಿತ್ತು. ಟೂ ಸಿಗೆ ನಾಲ್ಕು ಪ್ರತಿಶತ ಇದ್ದದ್ದನ್ನು ಪ್ರತಿಶತ ಆರು ಮಾಡಿ, ಟೂ ಡಿಗೆ ಐದು ಪ್ರತಿಶತ ಇದ್ದದ್ದನ್ನು ಪ್ರತಿಶತ ಏಳು ಮಾಡಿ, ಪಂಚಮಶಾಲಿಗಳನ್ನು ಕೂಡ ಟೂ ಡಿ ವ್ಯಾಪ್ತಿ ಒಳಗೆ ತರುವಂಥ ಕೆಲಸವನ್ನು ಮಾಡಿತ್ತು. ಇದನ್ನು ಅನುಷ್ಠಾನವೂ ಮಾಡಲಿಲ್ಲ ಇವರು. ಈ ಸರ್ಕಾರ ಬಂದ ಮೇಲೆ ಅನುಷ್ಠಾನವನ್ನೂ ಮಾಡದೆ, ಟೂ ಎ ಮೀಸಲಾತಿಯ ಬಗ್ಗೆಯೂ ಸರಿಯಾಗಿ ಸ್ಪಂದಿಸದೆ ಹೋರಾಟಕ್ಕಿಳಿಯುವಂಥ ಅನಿವಾರ್ಯತೆಯನ್ನು ಸೃಷ್ಟಿ ಮಾಡಿದ್ದೇನೆ ಆಳುವ ಕಾಂಗ್ರೆಸ್ ಸರ್ಕಾರ. ಅದೇ ಇವರು ವಿಪಕ್ಷದಲ್ಲಿದ್ದಾಗ ಪಂಚಮಶಾಲಿ ಹೋರಾಟದ ಸಂಬಂಧಪಟ್ಟಂತೆ ಮೊಸಳೆ ಕಣ್ಣೀರು ಸುರಿಸಿದ್ರು. ಇವ್ರದೇ ಪಕ್ಷದ ಮುಖಂಡರುಗಳು ರಾಜೀನಾಮೆ ಕೊಡುವ ಮಾತನ್ನು ಆಡಿದ್ರು. ಇವತ್ತು ಲಾಠಿ ಚಾರ್ಜ್ ಆಗಿದೆ, ಸ್ವಾಮೀಜಿಗಳನ್ನು ಬಂಧಿಸಿದಿರಿ, ರಾಜೀನಾಮೆ ಕೊಡೋರೆಲ್ಲ ಎಲ್ಲಿ ಬೀಲ ಸೇರ್ಕೊಂಡಿದ್ದೀರಿ? ನಿಮಗೆ ನಿಜವಾಗ್ಲೂ ಪಂಚಮಶಾಲಿ ಹೋರಾಟದ ಬಗ್ಗೆ ಕಳಕಳಿ ಇದ್ರೆ ವಿಪಕ್ಷದಲ್ಲಿದ್ದಾಗ ಕಾಂಗ್ರೆಸ್ ಮುಖಂಡರುಗಳು ಯಾರ್ಯಾರು ರಾಜೀನಾಮೆ ಕೊಡುವ ಮಾತಾಡ್ತಿದ್ರು, ಸಹೋದರಿ ಇವರು ಸೇರಿದಂತೆ, ಏನದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸೇರಿದಂತೆ ವಿವಿಧವರೆಲ್ಲ ರಾಜೀನಾಮೆ ಕೊಡೋ ಮಾತಾಡ್ತಿದ್ರಲ್ಲ, ಇವತ್ತು ಲಾಠಿ ಚಾರ್ಜ್ ಮಾಡಿಸಿದ್ದೀರಲ್ಲ, ಯಾವ ಮುಖ ಇಟ್ಕೊಂಡು ನೀವು ಸಾರ್ವಜನಿಕ ಜೀವನದಲ್ಲಿ ಜನರಿಗೆ ಮುಖ ತೋರಿಸ್ತೀರಿ? ಮುಖ್ಯಮಂತ್ರಿಗಳೇ, ನಿಮ್ಮ ಹತ್ರ ಕೇಳಿದ್ದು ನೀವು ಬಂದು ಮನವಿ ಸ್ವೀಕಾರ ಮಾಡಬೇಕು ಅಂತ ಹೇಳಿ. ಸಮಾಜದ ವಾದದ ಬಗ್ಗೆ ಮಾತಾಡೋ ನೀವು, ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡೋ ನೀವು, ಒಂದು ಮನವಿ ಸ್ವೀಕಾರ ಮಾಡೋದಕ್ಕೂ ಸಾಧ್ಯ ಇಲ್ಲದಿರೋಷ್ಟ್ರ ಮಟ್ಟಿಗೆ ನಿಮ್ಮ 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 ಮನಸ್ಸು ಮನ್ ನಿಮ್ಮ ನಿಮ್ಮ ನೀವು ಸರ್ವಾಧಿಕಾರಿ ಆಗ್ಬಿಟ್ರ? ಮನವಿ ನಾವೇ ಹೋಗ್ಕೊಡ್ತೀವಿ ಅಂತ ಬಂದವ್ರ ಮೇಲೆ ಲಾಠಿ ಚಾರ್ಜ್ ಮಾಡಿಸುವಷ್ಟ್ರ ಮಟ್ಟಿಗೆ ಸರ್ವಾಧಿಕಾರಿಯಾಗಿ ನೀವು ಬದಲಾಗ್ಬಿಟ್ರ? ಅಂದ್ರೆ ನಿಮ್ಮ ಸಮಾಜವಾದ ಅಂತಂದ್ರೆ ಲಾಠಿ ಚಾರ್ಜ್ ಮಾಡಿಸೋದೇ ನಿಮ್ಮ ಸಮಾಜವಾದನ? ಬೇಡಿಕೆ ಕೇಳೋರ ಬಗ್ಗೆ ಕೇಳಿದ್ದೇ ತಪ್ಪು ಅಂತ ವರ್ತಿಸೋದೇ ನಿಮ್ಮ ಸಮಾಜವಾದನ? ನಾನು ಆಗ್ರಹಿಸ್ತೇನೆ ಮುಖ್ಯಮಂತ್ರಿಗಳಿಗೆ, ಸಾಮಾಜಿಕ ನ್ಯಾಯವನ್ನ ಪರಿಪಾಲಿಸಿ ಪಂಚಮಶಾಲಿಗಳಿಗೆ ನ್ಯಾಯ ಕೊಡುವ ಕೆಲಸವನ್ನ ಮಾಡಿ. ಒಂದೂವರೆ ವರ್ಷ ಆಯ್ತು ಈ ಸರ್ಕಾರ ಬಂದು, ಈ ಸರ್ಕಾರ ಬಂದು ಒಂದೂವರೆ ವರ್ಷ ಆಯಿತು. ಕನಿಷ್ಠ ನೀವು ಟೂ ಸಿ ಮತ್ತು ಟೂ ಡಿ ಮೀಸಲಾತಿಯನ್ನಾದರೂ ಅನುಷ್ಠಾನಗೊಳಿಸಿ. ಮತೀಯ ಆಧಾರದಲ್ಲಿ ರಿಲಿಜಿಯಸ್ ಬೇಸ್ಡ್ ರಿಸರ್ವೇಷನ್ ಕೊಡೋದನ್ನ ನಮ್ಮ ಸಂವಿಧಾನವೂ ನಿರಾಕರಿಸಿದೆ. ಆಂಧ್ರ ಪ್ರದೇಶದ ಸರ್ಕಾರದ ತೆಗೆದುಕೊಂಡ ತೀರ್ಪಿನಲ್ಲಿರ್ಬೋದು, ಇತ್ತೀಚೆಗೆ ಪಶ್ಚಿಮ ಬಂಗಾಳ ಸರ್ಕಾರ ರಿಲಿಜಿಯಸ್ ಬೇಸ್ ಮೇಲೆ ರಿಸರ್ವೇಷನ್ ಕೊಡ್ಲಿಕ್ಕೆ ಹೊರಟಿದ್ದನ್ನ ಸುಪ್ರೀಂ ಕೋರ್ಟು ನಿರಾಕರಿಸಿರೋ ಹಿನ್ನೆಲೆಯಲ್ಲಿ ನೀವೇನು ನಾಲ್ಕು ಪ್ರತಿ ಪ್ರತಿಶತ ಈ ಹಿಂದೆ ರಿಲಿಜಿಯಸ್ ಬೇಸ್ನಲ್ಲಿ ರಿಸರ್ವೇಷನ್ ಮುಸಲ್ಮಾನರಿಗೆ ಕೊಟ್ಟಿದ್ದು ಅದು ಸಂವಿಧಾನ ಬಾಹಿರ ಅನ್ನೋದನ್ನು ಸುಪ್ರೀಂ ಕೋರ್ಟೇ ಹೇಳಿದೆ. ಹಾಗಾಗಿ ನೀವು two C two D B J P ಸರ್ಕಾರ ತಂದಿದ್ದ ಮೀಸಲಾತಿಯನ್ನಾದರೂ ಅನುಷ್ಠಾನಗೊಳಿಸಿ, ಅಥವಾ ನೀವೇನು ಟು ಎ ಈಗೇನು ನೀವೇ ಮಾಡ್ತೀರಾ ಕೊಡಿ, ಸಾಮಾಜಿಕ ನ್ಯಾಯವನ್ನ ಪರಿಪಾಲಿಸಿ ಪಂಚಮಶಾಲಿಗಳಿಗೂ ಮೀಸಲಾತಿಯನ್ನ ಕೊಡಿ ಅಂತ ನಾವು ಆಗ್ರಹಿಸ್ತೇವೆ. ನಿನ್ನೆ ನಡೆದಿರ್ತಕ್ಕಂಥ ಲಾಠಿ ಚಾರ್ಜು ಅದಕ್ಕೆ ಸಂಬಂಧಿಸಿದಂತೆ ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ನ್ಯಾಯಾಂಗ ತನಿಖೆ ಮಾಡಬೇಕು ಅಂತ ಹೇಳಿ ನಾನು ಸರ್ಕಾರಕ್ಕೆ ಒತ್ತಾಯಿಸ್ತೇನೆ. ನಮ್ಮ ಪಾರ್ಟಿ ಇದನ್ನ ವಿಧಾನಸಭೆ ಒಳಗೂ ಹೋರಾಟ ಮಾಡುತ್ತೆ. ಇವರೇನು ಲಾಠಿ ಚಾರ್ಜ್ ಮಾಡಿದ್ದಾರೆ ಅದು ಅಮಾನವೀಯವಾಗಿರೋದು. ಶಾಂತಿಯುತವಾಗಿ ಚಳವಳಿ ಮಾಡ್ತಿರೋರ ಮೇಲೆ ಲಾಠಿ ಚಾರ್ಜ್ ಮಾಡಿದಿರಿ. ಮತ್ತು ಮುಖ್ಯಮಂತ್ರಿಗಳೇ, ನಿಮ್ಮ ನಡವಳಿಕೆ ಅದು ಪರಿಪಕ್ವವಾದ ನಡವಳಿಕೆ ಅಲ್ಲ, ಪ್ರಜಾಪ್ರಭುತ್ವಕ್ಕೆ ತಕ್ಕದಾಗಿರ್ತಕ್ಕಂಥ ನಡವಳಿಕೆ ಅಲ್ಲ. ಮನವಿ ಸ್ವೀಕಾರ ಮಾಡಿದ್ದು ಮಾಡಿದ್ರೆ ನಿಮ್ಮ ಸ್ಥಾನದ ಘನತೆ ಹೆಚ್ಚಾಗ್ತಿತ್ತೆ ಹೊರತು ಸ್ಥಾನದ ಘನತೆ ಕುಗ್ತಿರ್ಲಿಲ್ಲ. ನೀವು ಮನವಿ ಸ್ವೀಕಾರ ಮಾಡೋಕ್ಕೂ ಹೋಗ್ದಲೇನೆ ಮನವಿ ಕೊಡ್ಲಿಕ್ಕೆ ಬಂದವ್ರ ಮೇಲೆ ಲಾಠಿ ಚಾರ್ಜ್ ಮಾಡಿರ್ತಕ್ಕಂಥದನ್ನ ಭಾರತೀಯ ಜನತಾ ಪಾರ್ಟಿ ತೀವ್ರವಾಗಿ ಖಂಡಿಸುತ್ತೆ. ಇದು ರೈತ ವಿರೋಧಿಯಾಗಿರ್ತಕ್ಕಂಥ ನಡವಳಿಕೆ. ಇಷ್ಟೆಲ್ಲ ಆದ ನಂತರನೂ ಕೂಡ ಕಾಂಗ್ರೆಸ್ ಪಾರ್ಟಿ ಆಗಲಿ ಅಥವಾ ಸರ್ಕಾರದ ಮುಖ್ಯಮಂತ್ರಿಯಾದಿಯಾಗಿ ಒಬ್ಬರು ಕೂಡ ನೀವು ತಪ್ಪಾಗಿದೆ, ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ತೀವಿ ಅನ್ನುವಂಥ ಒಂದು ಮಾತನ್ನು ಕೂಡ ನೀವು ಆಡಿಲ್ಲ.
ತಪ್ಪಾಗಿದೆ ಅಂತ ಒಪ್ಕೊಂಡು ಕ್ಷಮೆ ಕೇಳುವಂತ ಒಂದು ಔದಾರ್ಯತೆಯ ಪ್ರದರ್ಶನವನ್ನು ಮಾಡಿಲ್ಲ. ಯಾರು ಅಧಿಕಾರಿಗಳು ಅಲ್ಲಿ ಕಾನೂನು ಸುವ್ಯವಸ್ಥೆ ಹೊಣೆ ಹೊತ್ತಿದ್ರು ಅವರು ತಪ್ಪು ಮಾಡಿದ್ದಾರೆ. ರೈತರ ಮೇಲೆ ಲಾಠಿ ಚಾರ್ಜ್ ಮಾಡಿ, ಲಿಂಗಾಯತ್ ಸಮುದಾಯದ ಮೇಲೆ ಲಾಠಿ ಚಾರ್ಜ್ ಮಾಡಿ ನೀವು ತಪ್ಪು ಮಾಡಿದ್ದೀರಿ. ಅದಕ್ಕೆ ನೀವು ಕ್ಷಮೆಯಾಪನೆ ಕ್ಷಮೆಯ ಕ್ಷಮೆಯಾಚನೆ ಮಾಡೋದ್ರ ಜೊತೆಗೆ ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ ಕೈಗೊಳ್ಳಬೇಕು ಮತ್ತು ಸಮಗ್ರವಾಗಿ ನ್ಯಾಯಾಂಗ ತನಿಖೆಗೆ ಒಳಪಡಿಸಬೇಕು ಅಂತ ಹೇಳಿ ನಾನು ಆಗ್ರಹಿಸ್ತೇನೆ. ಹಾಗೆ ಮೀಸಲಾತಿ ಬೇಡಿಕೆಯನ್ನು ಅನುಷ್ಠಾನಗೊಳಿಸಬೇಕು, ಸರಿಯಾಗಿ ಈಡೇರಿಸಬೇಕು ಅಂತ ನಾನು ಆಗ್ರಹಿಸ್ತೇನೆ, ಒತ್ತಾಯಿಸ್ತೇನೆ. ಇನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೇರಳದ ವಯನಾಡಿನ ಸಂತ್ರಸ್ತರ ಬಗ್ಗೆ ಕಾಳಜಿ ಇರೋದು ನಾನು ಅದನ್ನು ತಪ್ಪು ಅಂತ ನಾನು ಹೇಳಲ್ಲ. ಇತ್ತೀಚೆಗೆ ಒಂದು ಕೇರಳದ ಮುಖ್ಯಮಂತ್ರಿಗೆ ಒಂದು ಪತ್ರ ಬರೆದಿದ್ದಾರೆ. ಆ ಪತ್ರದಲ್ಲಿ ಅವ್ರು ಹೇಳಿದ್ದಾರೆ, ನಿಮಗೆ ಜಾಗದ ಸಮಸ್ಯೆ ಇದ್ದರೆ ಜಾಗ ಪರ್ಚೇಸ್ ಮಾಡೋಕ್ಕೂ ನಾವು ರೆಡಿ ಇದ್ದೀವಿ ಅಂತ ಹೇಳಿದಿರಿ, ಮನೆ ಕಟ್ಕೊಡೋದಕ್ಕೆ ಹೇಳಿದಿರಿ, ಮುಂದಾಗಿದ್ದೀರಿ. ಇದು ಮಾನವೀಯ ಕಳಕಳಿ ಇರುವಂಥವರು ವರ್ತಿಸ್ಬೇಕಾಗಿರೋ ಸಂಗತಿ. ಇದು ಯಾವುದು ತಪ್ಪು ಅಂತ ನಾನು ಹೇಳಲ್ಲ. ಆದರೆ ನೀವು ಕೇವಲ ವಯನಾಡಿಗೆ ಮಾತ್ರ ನಿಮ್ಮ ದೃಷ್ಟಿ ಹರಿಸಿರೋದು ಒಂದು ಮಾ ನಿಮ್ಮ ಮಾನಸಿಕ ಗುಲಾಮಗಿರಿಯ ಸಂಕೇತ ಅಂತ ಅನಿಸುತ್ತೆ. ಯಾಕೆಂದರೆ ವಯನಾಡನ್ನು ಪ್ರತಿನಿಧಿಸ್ತಾ ಇದ್ದವರು ಹಿಂದೆ ರಾಹುಲ್ ಗಾಂಧಿ, ಈಗ ಪ್ರಿಯಾಂಕಾ ಗಾಂಧಿ ಅಂತ ಹೊರಟಿದ್ದೀರಿ. ಇದು ನಿಮ್ಮದು ಸಹಜವಾಗಿರ್ತಕ್ಕಂಥ ಮಾನವೀಯ ಕಳಕಳಿ ಅಂತ ಅನ್ನಿಸ್ತಾ ಇಲ್ಲ. ಕರ್ನಾಟಕದಲ್ಲೇ ನೋಡಿ, ಎತ್ತಿನಹೊಳೆ ಒಬ್ಬ ಬೇಲೂರಿನ ರೈತ, ವಡ್ರಹಳ್ಳಿ ಅಂತ ಗ್ರಾಮದವನು, ರಂಗಸ್ವಾಮಿ ಅಂತ, ಆತ ಎತ್ತಿನಹೊಳೆ ಪರಿಹಾರ ಬಂದಿಲ್ಲ ಅಂತ ಅಲೆದು ಅಲೆದು ಸುಸ್ತಾಗಿ ಅವನದೊಂದು ಕತೆ ಥಬರನ ಕಥೆಯಂತೆ ಆಗಿ ಲಂಚ ಕೇಳಿದ ಅಧಿಕಾರಿಗಳ ನಡವಳಿಕೆಯಿಂದ ಬೇಸತ್ತು ಎತ್ತಿನಹೊಳೆ ಅಧಿಕಾರಿ ಸೆಟ್ಲ್ಮೆಂಟ್ ಅಧಿಕಾರಿಗಳ ಜೊತೆ ಜಗಳ ಆಡಿಕೊಂಡು ಆಮೇಲೆ ಹೊಳೆಗೆ ಹಾರಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ನೀವು ಹಾಸನದಲ್ಲೇ ಸಮಾವೇಶ ಮಾಡಿದ್ರಿ, ಎತ್ತಿನಹೊಳೆ ಸಂತ್ರಸ್ತರ ಬಗ್ಗೆ ನಿಮ್ಮ ದೃಷ್ಟಿ ಹರಿಲಿಲ್ಲ. ಸರಣಿ ಸರಣಿಯಾಗಿ ಬಾಣಂತಿಯರು ಸಾವಿಗೀಡಾಗ್ತಾ ಇದ್ದಾರೆ, ಹಸುಗೂಸುಗಳು ಸಾವಿಗೀಡಾಗ್ತಾ ಇದ್ದಾವೆ. ಆ ಸಾವಿನ ಸರಣಿ ಇವತ್ತಿಗೂ ನಿಂತಿಲ್ಲ. ಸಿಂಧನೂರಿನಲ್ಲಿ ನಿನ್ನೆಯಷ್ಟೇ ಇನ್ನೊಬ್ರು ಬಾಣಂತಿ ಸಾವಿಗೀಡಾಗಿದ್ದಾರೆ. ಇವರ ಬಗ್ಗೆ ಇಲ್ಲದೆ ಇರುವಂತ ನಿಮ್ಮ ಮಾನವೀಯ ಕಳಕಳಿ ವಯನಾಡಿಗೆ ಮಾತ್ರ ಸೀಮಿತ ಆಗಿರೋದ್ರ ಮರ್ಮ ಏನು? ಅದು ಮರ್ಮ ನಿಮ್ಮ ಗುಲಾಮಗಿರಿ ರಾಜಕಾರಣ, ನಿಮ್ಮ ಹೈಕಮಾಂಡನ್ನು ಓಲೈಸ್ಕೊಳ್ಬೇಕು ಅನ್ನೋ ರಾಜಕಾರಣ. ಇಲ್ಲಿ ತೆರಿಗೆ ಕೊಡ್ತಕ್ಕಂಥ ಕರ್ನಾಟಕದ ಜನರಿಗೆ ಬಗ್ಗೆ ಕಾಳಜಿ ಇಲ್ಲ. ಇಲ್ಲಿ ಸರಣಿ ಸರಣಿ ರೈತರ ಆತ್ಮಹತ್ಯೆ, ಸರಣಿ ಸರಣಿ ಬಾಣಂತಿ ಸಾವು, ಇವುಗಳ ಬಗ್ಗೆ ಕಳಕಳಿ ಇಲ್ಲ. ನಿಮ್ಮ ಕಳಕಳಿ ಕೇವಲ ವಯನಾಡಿಗೆ ಮಾತ್ರ ಸೀಮಿತ ಆಗಿರ್ತಕ್ಕಂಥದ್ದು. ಇದು ರಾಜಕೀಯ ಕಾರಣಕ್ಕೆ, ಇದರಲ್ಲಿ ಮಾನವೀಯತೆ ಇಲ್ಲ, ನೆರೆಹೊರೆಯವರಿಗೆ ಸ್ಪಂದಿಸಬೇಕು ಅನ್ನುವಂಥ ಸಹಜ ಕಳಕಳಿಯಲ್ಲ ಅನ್ನೋದನ್ನು ಇದು ತೋರಿಸುತ್ತೆ. ಅದಕ್ಕೆ ನಾನು ಮುಖ್ಯಮಂತ್ರಿಗಳಿಗೆ ಆಗ್ರಹಿಸ್ತೇನೆ, ಮುಖ್ಯಮಂತ್ರಿಗಳೇ, ಕರ್ನಾಟಕದ ಜನ ನಿಮಗೆ ಮತ ಹಾಕಿ ಮುಖ್ಯಮಂತ್ರಿ ಮಾಡಿರೋದು. ನೀವು ಕಾಂಗ್ರೆಸ್ ಪಾರ್ಟಿ ದುಡ್ಡನ್ನು ಅಲ್ಲಿಗೆ ವಿನಿಯೋಗಿಸ್ತಾ ಇಲ್ಲ, ಅಥವಾ ನಿಮ್ಮ ವೈಯಕ್ತಿಕ ಸಂಪನ್ಮೂಲವನ್ನು ವಿನಿಯೋಗಿಸ್ತಾ ಇಲ್ಲ. ಕರ್ನಾಟಕ ಸರ್ಕಾರದಿಂದ ನೆರವು ಕೊಡ್ತೀವಿ ಅಂತ ಏನೋ ಮಾತಾಡ್ತಿದ್ದೀರಿ. ಕರ್ನಾಟಕ ಸರ್ಕಾರದಿಂದ ನೆರವು ಕೊಡೋದಕ್ಕೆ ಮುಂಚೆ ಕರ್ನಾಟಕದ ರೈತರ ಬಗ್ಗೆ ಕಾಳಜಿ ವಹಿಸಿ, ಕರ್ನಾಟಕದ ಬಾಣಂತಿಯರು ಅವರ ಸಾವಿನ ಬಗ್ಗೆ ಕಳಕಳಿ ವ್ಯಕ್ತಪಡಿಸಿ, ಕರ್ನಾಟಕದಲ್ಲಿರ್ತಕ್ಕಂಥ ಸಂತ್ರಸ್ತರಿಗೆ ಮೊದಲ ಆದ್ಯತೆ ಕೊಡಿ, ಆಮೇಲೆ ನೆರೆಹೊರೆಯವರಿಗೆ ಸಹಾಯ ಮಾಡಿ ಅಂತ ನಾನು ಆಗ್ರಹಿಸ್ತೇನೆ. ನಾವು ಯೋಚನೆ ಮಾಡಿದ್ದೇವೆ, ಮುಖ್ಯಮಂತ್ರಿಗಳಿಗೆ ವಿಧಾನಸೌಧದಲ್ಲೂ ಕೇಳೋರಿದ್ದೀವಿ. ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ಎಸ್ ಐ ಟಿ ತನಿಖೆ, ಬಾಣಂತಿಯರ ಸರಣಿ ಸಾವು ಮತ್ತು ಹಸುಗೂಸುಗಳ ಸರಣಿ ಸಾವಿನ ಬಗ್ಗೆ ತನಿಖೆ ನಡೆಸಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಆಗ್ರಹಿಸಲಿಕ್ಕೆ ಬಯಸ್ತೇನೆ. ಮುಖ್ಯಮಂತ್ರಿಗಳಿಗೆ ಪುರ್ಸೊತ್ತಿಲ್ಲದೆ ಇದ್ರೆ, ನೀವು ನಿಮ್ಮ ವೈಯಕ್ತಿಕ ಇದರಲ್ಲೇ ವ್ಯಸ್ತರಾಗಿದ್ರೆ, ನೀವು ನೀವು ಯಾಕೆಂದ್ರೆ ನಿಮ್ಮ ಇಡೀ ಕಳೆದ ನಾಲ್ಕೈದು ತಿಂಗಳ ಚಟುವಟಿಕೆಗಳನ್ನು ಗಮನಿಸಿದಾಗ ನೀವು ನಿಮ್ಮ ಮೇಲೆ ಬರ್ತಿರುವಂಥ ಭ್ರಷ್ಟಾಚಾರದ ಆಪಾದನೆಗಳಿಗೆ ಉತ್ತರ ಕೊಡೋದ್ರೊಳಗಡೆನೆ ವ್ಯಸ್ತರಾಗಿದ್ದೀರಿ. ನಿಮ್ಮ ಭ್ರಷ್ಟಾಚಾರದ ಆಪಾದನೆಗಳಿಂದ ರಕ್ಷಣೆ ಮಾಡಿಕೊಳ್ಳಿಕ್ಕೆ ಬೇಕಾದಂಥ ಏನು ರಕ್ಷಣಾತ್ಮಕ ಕ್ರಮಗಳನ್ನು ಕೈಗೊಳ್ತಾ ಇದ್ದೀರಿ, ಅದರ ಒಂದು ಪರ್ಸೆಂಟು ಕೂಡ ರಾಜ್ಯದ ಜ್ವಲಂತ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಕೈಗೊಳ್ಳದೇ ಇರತಕ್ಕಂಥದ್ದು, ಸಮಯ ಕೊಡದೇ ಇರತಕ್ಕಂಥದ್ದು ದುರದೃಷ್ಟಕರ. ನೀವು ಸರಿಯಾಗಿ ಸಮಯ ಕೊಟ್ಟಿದ್ರೆ, ನಿಮ್ಮ ಆಡಳಿತದ ಬಗ್ಗೆ ಗಮನ ಕೊಟ್ಟಿದ್ರೆ ಬಾಣಂತಿಯರ ಸಾವು ಆಗದಂತೆ ತಡಿಬೋದಿತ್ತು, ಹಸುಗೂಸುಗಳ ಸಾವು ಆಗದಂತೆ ತಡಿಬೋದಿತ್ತು, ಪಂಚಮಶಾಲಿಗಳು ಸ್ವಾಮೀಜಿಗಳ ನೇತೃತ್ವದಲ್ಲಿ ಬೀದಿಗಿಳಿಯೋದನ್ನ ತಡೆಯಲಿಕ್ಕೆ ಸಾಧ್ಯ ಇತ್ತು. ಅದ್ರ ಬದಲಿಗೆ ನೀವು ಮಿಸ್ಗೈಡ್ ಮಾಡ್ತಾ ಹೋದ್ರಿ. ಬಿಜೆಪಿ ಸರ್ಕಾರ ಅಫಿಡವಿಟ್ ಕೊಟ್ಟಿತ್ತು ಅಂತ ಹೇಳಿದ್ರಿ. ಬಿಜೆಪಿ ಸರ್ಕಾರ ಅಫಿಡವಿಟ್ ಕೊಟ್ಟಿದ್ದಲ್ಲ, ಅವಾಗ ಚುನಾವಣೆ ಡಿಕ್ಲೇರ್ ಆಗಿತ್ತು. ಅಫಿಡವಿಟ್ನಲ್ಲಿ ಮುಂದಿನ ಪೂರ್ಣ ಪ್ರಮಾಣದ ಹಿಯರಿಂಗ್ ಆಗೋವರೆಗೂ ಎಕ್ಸಿಕ್ಯೂಟ್ ಮಾಡಲ್ಲ ಅಂತ ಮಾತ್ರ ಕೊಟ್ಟಿದ್ದು. ನಿಮ್ ಸರ್ಕಾರ ಬಂದು ಒಂದೂವರೆ ವರ್ಷದಲ್ಲಿ ಏನ್ ಕ್ರಮ ತಗೊಂಡ್ರಿ, ಏನ್ ಆಕ್ಷನ್ ಮಾಡಿದ್ರಿ, ನೀವೇನ್ ಪ್ಲಾನ್ ಮಾಡಿದ್ರಿ, ಇದನ್ನ ಬಗೆಹರಿಸೋದಕ್ಕೆ ಏನ್ ಆಕ್ಷನ್ ಮಾಡಿದ್ರಿ? ನೀವು ಬರೀ ಬಂದು ಮಿಸ್ಗೈಡ್ ಮಾಡ್ತಾ ಬಂದ್ರಿ. ನಿಮ್ಗೆ ಈ ಸಮಸ್ಯೆ ಇದೆ ಅಂತ ಗೊತ್ತಿತ್ತು, ಅದನ್ನು ಪರಿಹರಿಸೋದಕ್ಕೆ ನೀವೆಲ್ಲಿ ಪ್ರೋ ಆಕ್ಟಿವ್ ಆಗಿದ್ರಿ, ಪ್ರೋ ಆಕ್ಟಿವ್ ಆಗಿ ಎಲ್ಲಿ ಕ್ರಮ ತಗೊಂಡ್ರಿ? ಈ ಪ್ರಶ್ನೆಗಳನ್ನ ನಾನು ಮುಖ್ಯಮಂತ್ರಿಗಳಿಗೆ ಕೇಳಲಿಕ್ಕೆ ಬಯಸ್ತೇನೆ.
ಸರಿ, ಇನ್ನೊಂದು, ನಿನ್ನೆ ಉತ್ತರ ಕನ್ನಡ ಉತ್ತರ ಮುರುಡೇಶ್ವರದಲ್ಲಿ ಮೂರು ಮಕ್ಕಳು ನೀರು ಪಾಲಾಗಿದ್ದಾರೆ ಸರ್. ಸ್ಥಳೀಯ ಜನ ಪ್ರವಾಸೋದ್ಯಮ ಇಲಾಖೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಲೈಫ್ ಗಾರ್ಡ್ಗಳಿಗೆ ಅವ್ರಿಗೆ ಸಲಕರಣೆ ಸರಿಯಾಗಿ ಪೂರೈಕೆ ಮಾಡ್ತಿಲ್ಲ, ಇದರಿಂದ ಅನಾಹುತ ಆಗಿದೆ ಅಂತ.
ನನಗೆ ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಷನ್ ಇಲ್ಲ. ಯಾವ ಸಾವಾದರೂ ಕೂಡ ಅದು ಅನ್ಯಾಯವೇ. ಈ ರೀತಿಯ ಸಾವುಗಳಾಗೋದು, ದುರ್ಘಟನೆಗಳಾಗೋದು, ನಾವು ಆ ಶಾಲಾ ಮಕ್ಕಳನ್ನು ನೀರಿಗಿಳಿಸಿದ್ದು ಯಾರು, ಏನು, ಯಾರ ಜವಾಬ್ದಾರಿಯಿಂದ ಕರ್ಕೊಂಡು ಹೋಗಿದ್ರು, ಇದ್ರದ್ದೆಲ್ಲದೂ ನನಗೆ ನನಗೇನು ಮಾಹಿತಿ ಇಲ್ಲ.
ಶಾಲಾ ಮಕ್ಕಳು ಸರ್.
ಆದರೆ ಸಾವು ದುರದೃಷ್ಟಕರ. ಆ ಕುಟುಂಬಕ್ಕೆ ದುಃಖ ಭರಿಸುವಂಥ ಶಕ್ತಿಯನ್ನು ಭಗವಂತ ದಯಪಾಲಿಸಲಿ ಅಂಥೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ಸಂಬಂಧಪಟ್ಟವ್ರು ಯಾರು ನಿರ್ಲಕ್ಷ್ಯ ವಹಿಸಿದ್ದಾರೆ ಅವ್ರ ಮೇಲೆ ಕ್ರಮ ಆಗಬೇಕು ಮತ್ತು ಈ ರೀತಿ ಸಾವುಗಳನ್ನು ತಪ್ಪಿಸೋದಕ್ಕೆ ಬೇಕಾದಂಥ ಮುನ್ನೆಚ್ಚರಿಕೆ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಆಗ್ರಹಿಸ್ತೇನೆ.
ಸರ್, ಒಂದ್ ಕಡೆ ಪಂಚಮಸಾಲಿ ಮೀಸಲಾತಿಗೆ ಪಟ್ಟು ಹಿಡಿಯಲಾಗ್ತಿದೆ, ಬಟ್ ಇಲ್ಲಿ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಸಿಎಂಗೆ ಮನವಿ ಮಾಡಿದೆ, ಅವರಿಗೆ ಮೀಸಲಾತಿ ಕೊಡಬಾರ್ದು ಅಂತ ಈಗಷ್ಟೇ ಸರ್.
ನೋಡಿ, ನಾನು ಹೇಳಿದ್ನಲ್ಲ, ಸಾಮಾಜಿಕ ನ್ಯಾಯವನ್ನು ಗಮನದಲ್ಲಿಟ್ಕೊಂಡು ತುಳಿತಕ್ಕೊಳಗಾಗಿರೋರನ್ನ ರಕ್ಷಣೆ ಮಾಡ್ತಾ ಪಂಚಮಶಾಲಿಗಳ ಮೀಸಲಾತಿಯನ್ನು ಗಣನೆಗೆ ತೆಗೆದುಕೊಳ್ಬೇಕು. ಯಾಕೆ ಅಂತಂದರೆ ಬಡವರು ಎಲ್ಲ ಜಾತಿಲೂ ಇದ್ದಾರೆ, ಬಡವರು ಎಲ್ಲ ಜಾತಿಲೂ ಇದ್ದಾರೆ. ಬಡತನಕ್ಕೂ ಜಾತಿಗೂ ಸಂಬಂಧ ಇಲ್ಲ. ಇಂಥ ಜಾತಿಲಿ ಮಾತ್ರ ಬಡವರಿದ್ದಾರೆ ಅಂತ ಹೇಳೋಕ್ಕಾಗಲ್ಲ. ಬಡವರಿಗೆ ನ್ಯಾಯ ಸಿಗಬೇಕು, ಅವರಿಗೆ ಆ ರೀತಿ ಮೀಸಲಾತಿ ಕೊಡುವ ಕೆಲಸ ಆಗಬೇಕು. ಮತ್ತು ಈಗಾಗಲೇ ರಿಲಿಜಿಯಸ್ ಬೇಸ್ಡ್ ರಿಸರ್ವೇಷನ್ನ ಕಾನ್ಸ್ಟಿಟ್ಯೂಷನ್ನು ಒಪ್ಪಿಲ್ಲ, ಸುಪ್ರೀಂ ಕೋರ್ಟು ಒಪ್ಪಿಲ್ಲ. ಹಾಗಾಗಿ ರಿಲಿಜಿಯಸ್ ಬೇಸ್ ಮೇಲೆ ಕೊಟ್ಟಿರುವ ಮೀಸಲಾತಿಯನ್ನು ತೆಗೆದುಕೊಟ್ರೆ ಏನು ತಪ್ಪು? ನಮ್ಮ ದುರ್ದೈವ ಏನು ಅಂದರೆ S C P T S P ಅನುದಾನನ ಈ ಸರ್ಕಾರ ಕಟ್ ಮಾಡುತ್ತೆ. ಮೈನಾರಿಟಿಗೆ ಹತ್ತು ಸಾವಿರ ಕೋಟಿ ಕೊಡ್ತೀವಿ, ಅದು ಮುಸಲ್ಮಾನರಿಗೆ ಹತ್ತು ಸಾವಿರ ಕೋಟಿ ಕೊಡ್ತೀವಿ ಅಂತ ಹೇಳ್ತಾರೆ. S C P T S P ಅನುದಾನ ಡೈವರ್ಟ್ ಮಾಡಿ ದುಡ್ಡಿಲ್ಲ ಅಂತ ಹೇಳುತ್ತೆ. ಇನ್ನೊಂದು ಕಡೆಗೆ ಇವ್ರಿಗೆ ಮಾತ್ರ ದುಡ್ಡು ಕೊಡ್ತೀವಿ ಅಂತ ಹೇಳ್ತಾರೆ. ಅಂದ್ರೆ ನೀವು ಯಾರ ಪರ? ಇನ್ನೊಂದು ಕಡೆ ಶಾಂತಿಯುತ ಚಳವಳಿ ಮಾಡ್ತಿದ್ದಂಥ ಪಂಚಮಶಾಲಿಗಳ ಮೇಲೆ ಲಾಠಿ ಚಾರ್ಜ್ ಮಾಡ್ತೀರಿ. ಅದೇ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕಕ್ ಬಂದಂಥವ್ರನ್ನ ಕಲ್ಲು ತೂರಾಟ ಮಾಡಿದವರ ಕೇಸ್ ವಾಪಸ್ ತೆಗೆದುಕೊಳ್ಳೋ ನಿರ್ಣಯವನ್ನು ಕ್ಯಾಬಿನೆಟಲ್ಲಿ ತಗೊಳ್ತೀರಿ ಹುಬ್ಬಳ್ಳಿನಲ್ಲಿ. ಅಂದ್ರೆ ನಿಮ್ದು ಪಂಚಮಶಾಲಿಗಳ ಮೇಲೆ ದೌರ್ಜನ್ಯ, ಪೊಲೀಸ್ ಠಾಣೆ ಮೇಲೆ ದೌರ್ಜನ್ಯ ಮಾಡಿರೋರ ಮೇಲೆ ಸಿಂಪತಿ, ಕನಿಕರ. ಅಂದ್ರೆ ಇದನ್ನ ಏನ್ ಸು ಏನ್ ತೋರಿಸುತ್ತೆ? ಇದು ತೋರಿಸುತ್ತೆ ನಿಮ್ಮದೊಂದು ಕಮ್ಯುನಲ್ ಸರ್ಕಾರ, ನಿಮ್ಮದೊಂದು ಕ್ರಿಮಿನಲ್ಗಳಿಗೆ ಸಪೋರ್ಟ್ ಮಾಡೋ ಸರ್ಕಾರ. ನಿಮ್ಮ ಸರ್ಕಾರ ಅಮಾಯಕರ ಮೇಲೆ ಲಾಠಿ ಚಾರ್ಜ್ ಮಾಡಿದ ಸರ್ಕಾರ, ರೈತರ ಮೇಲೆ ಲಾಠಿ ಚಾರ್ಜ್ ಮಾಡಿದ ಸರ್ಕಾರ, ಮೀಸಲಾತಿ ಕೇಳಿದ್ದೇ ಅಪರಾಧ ಅಂತ ಭಾವಿಸಿ ಅವ್ರ ಮೇಲೆ ದೌರ್ಜನ್ಯದಿಂದ ಹತ್ತಿಕ್ಕುವಂತ ಸರ್ವಾಧಿಕಾರ ತೋರಿಸ್ತಿರ್ತಕ್ಕಂಥ ಸರ್ಕಾರ ನಿಮ್ದು.
ವಿಧಾನಸಭೆ ಮತ್ತು ಪರಿಷತ್ತಲ್ಲಿ ಈಗ ಪ್ರಾಮು ಪ್ರಾಮುಖ್ಯತೆ ಯಾವುದಕ್ಕೆ, ವಕ್ಫ್ಗೋ ಅಥವಾ ಪಂಚಮಸಾಲಿಗೋ? ಯಾಕೆಂದ್ರೆ ಮೊನ್ನೆ ಆರಂಭವಾದ ಮೊದಲ ದಿನವೇ ಅಶೋಕ್ ಅವರು ವಕ್ಫ್ ವಿಚಾರದ ಮೇಲೆ ನಿಲುವಳಿ ಸೂಚನೆ ಮಾಡಿದ್ರೆ ಯತ್ನಾಳ್ ಗೌಡರು ಸೇರಿದಂತೆ ಕೆಲವರು ಬಾವಿಗಿಳಿದ್ರು. ಸ್ವಲ್ಪ ಗೊಂದಲ ಆದಂತೆ ಕಾಣಿಸುತ್ತಿತ್ತಲ್ಲ ನಿಮ್ಮಲ್ಲಿ.
ಈಗ ಯಾವುದು ಕಡೆಗಣಿಸುವ ಸಂಗತಿ ಅಲ್ಲ. ವಕ್ಫ್ ಹೆಸರಿನಲ್ಲಿ ಲ್ಯಾಂಡ್ ಜೆಹಾದ್ ಮಾಡ್ತಿರೋದನ್ನು ನಾವು ಕಡೆಗಣಿಸೋದಿಲ್ಲ, ಅದನ್ನೂ ಸೀರಿಯಸ್ ಆಗಿ ತಗೊಳ್ತೀವಿ. ಯಾವುದೇ ಒಬ್ಬರಿಗೆ ಅನ್ಯಾಯ ಆಗದಂತೆ ನಾವು ನೋಡ್ಕೊಳ್ತೀವಿ. ಅದಕ್ಕಾಗಿ ಅನ್ಯಾಯ ವಿರುದ್ಧ ಧ್ವನಿ ಎತ್ತಿದ್ದೀವಿ, ಆ ಹೋರಾಟವನ್ನು ಮುಂದುವರಿಸ್ತೇವೆ. ಪಂಚಮಶಾಲಿಗಳಿಗೆ ನ್ಯಾಯ ಕೊಡುವಂಥ ಕೆಲಸವನ್ನ ನಾವು ಟೂ ಸಿ ಮತ್ತು ಟೂ ಡಿ ಮೀಸಲಾತಿಯ ಮೂಲಕ ನಾವು ಮಾಡಿದ್ವಿ. ಅದು ವಿವಿಧ ಸಮುದಾಯಗಳಿಗೆ ನ್ಯಾಯ ಕೊಡುವಂತ ಹಿಂದುಳಿದ ವರ್ಗಗಳಿಗೆ ಅನ್ಯಾಯ ಆಗದಂತಲೂ ನೋಡ್ಕೊಂಡಿದ್ವಿ. ಇಲ್ಲಿ ಆತಂಕ ಕೊಡಬೇಕಾದ ಅವಶ್ಯಕತೆ ಇಲ್ಲ. ಯಾವುದೇ ಅವರಿಗೆ, ದಲಿತರಿಗೆ ಅನ್ಯಾಯ ಆಗಕ್ಕೆ ಬಿಡಲ್ಲ, ಅನ್ಯಾಯ ಅನ್ಯಾಯ ಮಾಡೋಕೆ ಅವಕಾಶನೂ ಕೊಡಲ್ಲ. ಅನ್ಯಾಯ ಮಾಡದಂತೆ ಅವ್ರಿಗೆ ಅವ್ರನ್ನ ಅವ್ರನ್ನ ಸಂರಕ್ಷಣೆ ಮಾಡಿ, ಅವ್ರ ಮೀಸಲಾತಿಯನ್ನು ಸರ್ವ ಸಂರಕ್ಷಣೆ ಮಾಡಿ ನ್ಯಾಯ ಕೊಡೋ ಕೆಲಸ ಮಾಡಿದ್ವಲ್ಲ, ಇದನ್ನಾರು ಅನುಷ್ಠಾನ ಮಾಡಿ. ಹಾಗಾಗಿ ನಾವು ಕೆಲವೊಮ್ಮೆ ಏಕಕಾಲದಲ್ಲಿ ಹಲವು ಮುಖಗಳಲ್ಲಿ ಹೋರಾಟ ಮಾಡಬೇಕಾಗತ್ತೆ. ಇರುವ ಕಡಿಮೆ ಅವಧಿಯಲ್ಲಿ ನಾವು ಎಲ್ಲ ವಿಷಯಕ್ಕೂ ಆದ್ಯತೆಯನ್ನು ಕೊಟ್ಟು ಎಲ್ಲರಿಗೂ ನ್ಯಾಯ ಕೊಡುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಮ್ಮ ಪಾರ್ಟಿ ಮಾಡುತ್ತೆ.
ಸರ್, ಇನ್ನೊಂದು ವಿಚಾರ, ಈ ಬೆಳಗಾವಿ ಅಧಿವೇಶನ ಅಂದ್ರೆ ಉತ್ತರ ಕರ್ನಾಟಕದ ಸಮಸ್ಯೆ ಬಗ್ಗೆ ಹೆಚ್ಚು ಚರ್ಚೆ ಆಗ್ಬೇಕು. ಆದ್ರೆ ವಕ್ಫ್ ವಿಚಾರ, ಈ ಮೀಸಲಾತಿ ವಿಚಾರನೇ ಚರ್ಚೆ ಆದ್ರೆ ಉತ್ತರ ಕರ್ನಾಟಕದ ಸ್ವಲ್ಪ ನೀರಾವರಿ ಸಮಸ್ಯೆ ಇದೆ, ಸಾರಿಗೆ ಬಸ್ ಸಮಸ್ಯೆ ಇದೆ, ಆಸ್ಪತ್ರೆಗಳ ಸಮಸ್ಯೆ ಇದೆ. ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ತಾ ವಿಪಕ್ಷವಾಗಿ ನೀವು ಏನನ್ನ ಪ್ರಸ್ತಾಪ ಮಾಡ್ತೀರಾ ಅಂತ?
ಒಂದು ವಕ್ಫ್ ವಿಷಯದಲ್ಲಿ ಅತಿ ಹೆಚ್ಚು ಸಂತ್ರಸ್ತರಿರೋದು ಉತ್ತರ ಕರ್ನಾಟಕದಲ್ಲಿ. ಅತಿ ಹೆಚ್ಚು ಸಂತ್ರಸ್ತರು ಹದಿನಾಲ್ಕು ಸಾವಿರ ಎಕರೆ ವಿಜಯಪುರ ಜಿಲ್ಲೆ ಒಂದರಲ್ಲೇನೆ. ಬೀದರ್ನಲ್ಲಿ ಧರ್ಮಾಪುರ ಅನ್ನೋಂಥ ಒಂದು ಗ್ರಾಮನೇ ವಕ್ಫ್ ಆಸ್ತಿ ಅಂತ ಘೋಷಣೆ ಮಾಡಿಬಿಟ್ಟಿದ್ದಾರೆ. ಕಲಬುರ್ಗಿ, ಆಳಂದ ಈ ಎಲ್ಲ ಭಾಗಗಳಲ್ಲೂ ಕೂಡ ವಕ್ಫ್ ಇಶ್ಯೂ ಬಹಳ ಜೋರಾಗಿದೆ. ಹಾಗಾಗಿ ಅದು ಉತ್ತರ ಕರ್ನಾಟಕಕ್ಕೂ ಸಂಬಂಧಪಟ್ಟಿದ್ದು, ಸಮಗ್ರ ಕರ್ನಾಟಕಕ್ಕೂ ಸಂಬಂಧಪಟ್ಟಿದ್ದು, ಇಡೀ ದೇಶಕ್ಕೆ ಸಂಬಂಧಪಟ್ಟಿದ್ದು ಆ ಇಶ್ಯೂ. ನೀರಾವರಿ ವಿಷಯಕ್ಕೆ ಸಂಬಂಧಪಟ್ಟಂತೆ ರೈತರಿಗಾಗಲೇ ಬಾಗಲ್ ಬಾಗಲಕೋಟೆ ಆಲಮಟ್ಟಿ ಸಂತ್ರಸ್ತರು ಹೋರಾಟಕ್ಕಿಳಿದಿದ್ದಾರೆ. ಆ ವಿಷಯವನ್ನು ಮುಳುಗಡೆ ಸಂತ್ರಸ್ತರು ಹೋರಾಟಕ್ಕಿಳಿದಿದ್ದಾರೆ. ಸ್ವಾಮೀಜಿಗಳು ಆ ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ನಾವು ಆ ಹೋರಾಟವನ್ನು ಕೈಗೆತ್ಕೊಳ್ತೀವಿ. ಇರುವ ಕಡಿಮೆ ಅವಧಿಯಲ್ಲಿ ಹಂಚಿಕೊಂಡು ವಿಧಾನಸಭೆ ಮತ್ತು ವಿಧಾನ ಪರಿಷತ್ನಲ್ಲಿ.